ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗ ಜನಾಂಗದ ಬಂಧುಗಳು ನಂಬರ್ ಒಂಬತ್ತು ಜಾತಿ ಕಾಲಂನಲ್ಲಿ ಕುಂಚಿಟಿಗ ಎಂದು ಹಾಗೂ ಕೋಡ್ ನಂಬರ್ನಲ್ಲಿ A zero seven nine five ಎಂದು ಕಡ್ಡಾಯವಾಗಿ ನಮೂದಿಸಬೇಕೆಂದು ಎಲೆರಾಂಪುರದ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿ ತಿಳಿಸಿದರು. ಕೊರಟಗೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಕುಂಚಿಟಿಗರ ಸಂಘ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹಮ್ಮಿಕೊಂಡಿರುವ ಜಾತಿ ಜನಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗ ಜನಾಂಗದವರು ಯಾವುದೇ ಕುಲ ಪಂಗಡಗಳನ್ನ ಹೇಳದೆ ಕಾಲಂ ನಂಬರ್ ಒಂಬತ್ತರಲ್ಲಿ ಕುಂಚಿಟಿಗ ಎಂದೇ ಬರೆಸಬೇಕು. ಕಾಲಂ ನಂಬರ್ ಎಂಟರಲ್ಲಿ ಧರ್ಮದಲ್ಲಿ ಹಿಂದೂ ಎಂದು ಹಾಗೂ ಕೋಡ್ ನಂಬರ್ನಲ್ಲಿ A zero seven nine five ಎಂದು ನಮೂದಿಸುವುದು ಬಿಟ್ಟರೆ ಮತ್ತೆ ಯಾವುದೇ ಕುಲ ಮತ್ತು ಬೆಡಗುಗಳನ್ನ ಹೇಳಬೇಡಿ. ಇದರಿಂದ ಕುಂಚಿಟಿಗರು ಕೇಂದ್ರದ ಹಿಂದುಳಿದ ಆಯೋಗದ ಪಟ್ಟಿಗೆ ಸೇರಲು ಅನುಕೂಲವಾಗುತ್ತದೆ. ಕುಂಚಿಟಿಗರು ರಾಜ್ಯದಲ್ಲಿ ಸುಮಾರು ಮೂವತ್ತೈದು ಲಕ್ಷ ಜನಸಂಖ್ಯೆಯಲ್ಲಿದ್ದಾರೆ. ಆದರೆ ಹಿಂದಿನ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಕುಂಚಿಟಿಗರ ಜನಸಂಖ್ಯೆಯನ್ನ ಕೇವಲ ಒಂದು ಪಾಯಿಂಟ್ ತೊಂಬತ್ತೆರಡು ಲಕ್ಷ ಎಂದು ನಮೂದಿಸಲಾಗಿತ್ತು. ಆದರೆ ತುಮಕೂರು ಜಿಲ್ಲೆಯಲ್ಲಿ ಸುಮಾರು ಎರಡು ಪಾಯಿಂಟ್ ತೊಂಬತ್ತೆರಡು ಲಕ್ಷ ಕುಂಚಿಟಿಗ ಜನಾಂಗದ ಮತದಾರರಿದ್ದಾರೆ. ಅದರಿಂದ ಸರ್ಕಾರವು ಕುಂಚಿಟಿಗ ಜನಾಂಗವನ್ನ ಕುಲ ಜಾತಿಗಳ ಹೆಸರಿನಲ್ಲಿ ಒಡೆಯಬಾರದು. ಕುಂಚಿಟಿಗ ಸಮಾಜಕ್ಕೆ ಆಗಿರುವ ಅನ್ಯಾಯ ಮತ್ತು ನೋವನ್ನ ಸರಿಪಡಿಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಈ ಜಾತಿ ಗಣತಿಯಲ್ಲಿ ಕುಂಚಿಟಿಗ ಜನಾಂಗದವರು ಎಚ್ಚೆತ್ತುಕೊಳ್ಳದಿದ್ರೆ ಭವಿಷ್ಯದಲ್ಲಿ ಭಾರಿ ಬೆಲೆ ತೆರಬೇಕಾಗುತ್ತದೆ ಎಂದು ತಿಳಿಸಿದ ಡಾಕ್ಟರ್ ಶ್ರೀ ಹನುಮಂತನಾಥ ಸ್ವಾಮೀಜಿಯವರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ನಿಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ತಿಂಗಳ ಕಾಲ, ವರ್ಷಗಳ ಕಾಲ ಅನೇಕ ಸಮಾಜದ ಬೇರೆ ಬೇರೆ ಕೋಮಿನ ಮುಖಂಡರು, ರಾಜಕೀಯ ಮುತ್ಸದ್ದಿಗಳು, ಅನೇಕ ಮಠಾಧೀಶರು ಕೂಡ ಧರಣಿಗಳನ್ನು, ಸತ್ಯಾಗ್ರಹಗಳನ್ನು, ಬೀದಿಗಿಳಿದು ಹೋರಾಟಗಳನ್ನು ಮಾಡಿದ್ದನ್ನು ಕೂಡ ನೀವು ಗಮನಿಸಿದ್ದೀರಿ. ಕೊನೆಯದಾಗಿ ಇವತ್ತು ಸರ್ಕಾರ ಮೊನ್ನೆ ಮಾಡಿದಂಥ ಸಮೀಕ್ಷೆ ಸರಿಯಾಗಿಲ್ಲ ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಮತ್ತೊಮ್ಮೆ ಪುರಸ್ಕರಿಸಬೇಕು, ಜಾತಿ ಸಮೀಕ್ಷೆಯನ್ನು ಮಾಡಬೇಕು ಅಂತೇಳಿ ಈ ತಿಂಗಳು ಇಪ್ಪತ್ತೆರಡರಿಂದ ಮೂವತ್ತನೇ ತಾರೀಕುವರೆಗೂ ಏನು ಮನೆ ಮನೆಗೆ ಜಾತಿ ಸಮೀಕ್ಷೆಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಕೂಡ ತಮಗೆ ಗೊತ್ತಿರುವಂಥ ವಿಷಯ. ಬಹಳ ಆಶ್ಚರ್ಯ ಅಂತ ಹೇಳಿದ್ರೆ, ಅಧ್ಯಕ್ಷರು ಮಾತನಾಡಿದಾಗೆ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನಸಂಖ್ಯೆ ಇವತ್ತು ಈ ಕುಂಚಿಟಿಗರಿದ್ದಾರೆ. ಐದು ಸ್ಟೇಟಲ್ಲೂ ಕೂಡ ಇವತ್ತು ಕುಂಚಿಟಿಗರು ನೀವು ಕಾಣ್ಬೋದು. ಸ್ವಾತಂತ್ರ್ಯ ಬರೋದಕ್ಕಿಂತ ಪೂರ್ವದಲ್ಲೇ ಅವತ್ತಿಗೆ ಜನಗಣತಿಯನ್ನು ಮಾಡಿದಂಥ ಸಂದರ್ಭಗಳಲ್ಲೂ ಕೂಡ ನಮ್ಮ ದಾಖಲೆಗಳ ಪ್ರಕಾರ ಐವತ್ತೆಂಟು ಸಾವಿರ ಜನ ಗಂಡು ಮಕ್ಕಳು, ನಲವತ್ತೆಂಟು ಚಿಲ್ಲರೆ ಹೆಣ್ಣು ಮಕ್ಕಳು ಇರುವಂಥ ಅಂಕಿಅಂಶ ನಮಗೆ ಮೈಸೂರು ಸಂಸ್ಥಾನ ಇದ್ದಾಗ ನಮಗೆ ಅದರ ಮಾಹಿತಿ ಉಲ್ಲೇಖ ಆಗಿದೆ. ಕಳೆದ ಬಾರಿ ಜನಗಣತಿಯನ್ನು ಮಾಡಿದಾಗ ಇಡೀ ರಾಜ್ಯದಲ್ಲಿ ಕುಂಚಿಟಿಗರ ಒಂದು ಲಕ್ಷದ ತೊಂಬತ್ತೆರಡು ಸಾವಿರಕ್ಕೆ ತಂದು ನಿಲ್ಲಿಸಿದ್ದಾರೆ.
ನೀವು ತುಮಕೂರು ಜಿಲ್ಲೆ ಒಂದು ತಗೊಂಡ್ರೆ ಎರಡು ಲಕ್ಷದ ತೊಂಬತ್ತು ಚಿಲ್ಲರೆಯ ಮತದಾರರು ನೀವು ತುಮಕೂರು ಜಿಲ್ಲೆಯಲ್ಲಿ ಕಾಣ್ಬೋದು. ಬಹಳ ಅಂದ್ರೆ ಹೈಯೆಸ್ಟ್ ಅಂತ ಹೇಳಿದ್ರೆ ನಮಗೆ ಐವತ್ತೇಳು ಸಾವಿರ ಶಿರಾದಲ್ಲಿ ಸಿಗ್ತಾರೆ, ನಲವತ್ತೇಳು ಸಾವಿರ ಜನಸಂಖ್ಯೆ ಮಧುಗಿರಿ ತಾಲೂಕಲ್ಲಿ ಸಿಗ್ತಾರೆ, ಮೂವತ್ತು ಜಿಲ್ಲೆ ಇವತ್ತು ಕೊರಟಗೆರೆಯ ಈ ಭಾಗದಲ್ಲಿ ನಾವು ತಿಪಟೂರು ಅಥವಾ ತುರುವೇಕೆರೆ, ತಿಪಟೂರು ಒಂದು ಹೊರತುಪಡಿಸಿದ್ರೆ ಒಂಬತ್ತು ತಾಲೂಕಲ್ಲೂ ಕೂಡ ಇವತ್ತು ಕುಂಚಿಟಿಗರು ತುಮಕೂರು ಜಿಲ್ಲೆಯಲ್ಲಿ ಇದ್ದಾರೆ. ಇವತ್ತು ನಿಮಗೆ ಅಮೃತೂರು ಹೋಬಳಿಯಲ್ಲಿ ಕೂಡ ಸಿಗ್ತಾರೆ. ತುರುವೇಕೆರೆ ಒಳಗಡೆ ಐದು ಹಳ್ಳಿಗಳಲ್ಲಿ ತುಮಕೂರು ತುರುವೇಕೆರೆ ನಗರದಲ್ಲಿ ಕೂಡ ಇವತ್ತು ಕುಂಚಿಟಿಗರು ವಾಸ ಮಾಡ್ತಾರೆ. ಇವತ್ತು ಮೊನ್ನೆ ಕೂಡ ಏನ್ ಮಾಡಿದ್ರೆ, ಕಳೆದ ಬಾರಿ ಸೆನ್ಸಸ್ ಮಾಡಿದಾಗ ಅದು ರಾಜ್ಯ ಸರ್ಕಾರ ಕೊಟ್ಟ ಅರ್ಜಿಯನ್ನ ತಗೊಂಡಿದೆ. ಬಹಳ ನಮಗೆ ತಲೆನೋವು, ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಆಶ್ಚರ್ಯ ಅಂದ್ರೆ ಕ್ರಿಶ್ಚಿಯನ್ ಕುಂಚಿಟಿಗ ಅಂತಲೂ ಸೆನ್ಸಸ್ ಕೋಡ್ ಕೊಟ್ಟಿದ್ದಾರೆ, ಕುರುಬ ಕುಂಚಿಟಿಗ ಅಂತ ಕೊಟ್ಟಿದ್ದಾರೆ, ಕುಂಚಿಟಿಗ ಲಿಂಗಾಯತ, ಕುಂಚಿಟಿಗ ವೀರಶೈವ, ಕುಂಚಿಟಿಗ ನಾಮಧಾರಿ, ಕುಂಚಿಟಿಗ ಒಕ್ಕಲು, ಕುಂಚಿಟಿಗ ಒಕ್ಕಲಿಗ ಅಂತೇಳಿ ಬೇರೆ ಬೇರೆ ಪ್ರಭೇದಗಳನ್ನು ಮಾಡಿ ಇವತ್ತು ಸಮಾಜಕ್ಕೆ ಎಲ್ಲೋ ಒಂದ್ ಕಡೆ ದಿಕ್ ತಪ್ಪಿಸುತ್ತೆ. ಯಾರ್ಯಾರು ಅರ್ಜಿ ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ಇವತ್ತು ನಮ್ಗೆ ಅಂಡೇನವ್ರು ಅನ್ನುವಂಥದ್ದು ನಮ್ಮಲ್ಲೊಂದು ಕುಲ, ಅದು ಅಂಡೆ ಕುಂಚಿಟಿಗಂದು ಅರ್ಜಿ ಕೊಡ ಅದಕ್ಕೊಂದು ಕೋಡ್ ಕೊಟ್ಬಿಟ್ಟಿದ್ದಾರೆ. ಜಲ್ದೇನವ್ರು ಅನ್ನುವಂಥದ್ದು ಒಂದು ಕುಲ, ಅದಕ್ಕೊಂದು ಕೋಡ್ ಕೊಟ್ಟಿದ್ದಾರೆ. ಅಂದ್ರೆ ಬಹುತೇಕ ಏನೊಂದು ಈ ಸಾರಿ ಸೆನ್ಸಸ್ ಏನಾದ್ರು ಕುಂಚಿಟಿಗರು ಜಾಗೃತರಾಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಇಡೀ ಸ್ಟೇಟ್ ಅಲ್ಲಿ ಇದ್ದಾರೆ ಅಂತೇಳಿ ನಮ್ಗೆ ಜನಗಣತಿ ರಿಸಲ್ಟ್ ಬರ್ತದೆ. ಇವತ್ತು ನನ್ನ ಪ್ರಕಾರ ಎಲ್ಲ ಮಠಾಧೀಶರು, ಧರ್ಮಗುರುಗಳು ಇವತ್ತು ನಮ್ಗೆ ಜಾತಿ ಇಲ್ಲ, ಒಂದು ಗಂಡು ಒಂದು ಹೆಣ್ಣು ಅನ್ನುವಂಥದ್ದು. ಇವತ್ತಿನ ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರಗಳು ಈ ಪರಿಸ್ಥಿತಿ ಒಳಗಡೆ ಪ್ರತಿಯೊಬ್ಬನಿಗೂ ಕೂಡ ಇವತ್ತು ಜಾತಿ ಅನ್ನುವಂಥದ್ದು ಸಂಕೋಲೆಯಲ್ಲಿ ಎಲ್ಲರೂ ಕೂಡ ನಾವು ಸಿಲುಕ್ಬಿಟ್ಟಿದೀವಿ. ಈ ದೃಷ್ಟಿನಲ್ಲಿ ಏನಾದ್ರೂ ಸಮಾಜ ಜಾಗೃತ ಆಗ್ಲಿಲ್ಲ ಅಂತ ಹೇಳಿದ್ರೆ, ಕುಂಚಿಟಿಗರು ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮ್ಮನ್ನ ಇವತ್ತು ಈ ರಾಜ್ಯದಲ್ಲಿ ಅಥವಾ ನಾಡಲ್ಲಿಲ್ಲ ಅನ್ನುವಂಥ ಪರಿಸ್ಥಿತಿ ಬರ್ತದೆ. ಮೊದಲು ನಾನು ಎಲ್ರಿಗೂ ಹೇಳುವಂಥದ್ದು, ಮೊದಲು ನೀವು ಕುಂಚಿಟಿಗರಾಗಿ, ಆಮೇಲೆ ಏನಾಗ್ಬೇಕು ಬಿಡಬೇಕು ಅನ್ನೋದು ನಾವು ಆಮೇಲೆ ನಿರ್ಧಾರ ಮಾಡುವಂಥದ್ದು ಆಗ್ತದೆ ಅನ್ನುವಂಥದ್ದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅಷ್ಟೇ. ಇವತ್ತು ನಾವು ಕರೆದಿರೋ ಉದ್ದೇಶ ಇಷ್ಟೇ. ನಾನು ಕೂಡ ಸೆನ್ಸಸ್ ಹೇಗೆ ಆಗುತ್ತೆ ಅಂತ ನಾನು ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಮೊನ್ನೆ ಕೋಡ್ ಬಂದಾಗ ತೆಗೆದು ನೋಡ್ತೀನಿ, ನಮ್ಗೆ ನನಗೆ ಗೊತ್ತೇ ಇಲ್ಲ ನಮ್ಮಲ್ಲಿರುವಂಥದ್ದು ಒಂದು ಕುಲ, ಕುಲನೂ ಕೂಡ ಇವರು ಜಾತಿ ಅಂತ ಕನ್ಸಿಡರ್ ಮಾಡಿ ಅದಕ್ಕೊಂದು ಕೋಡ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಎಲ್ಲೊಂದ್ ಕಡೆ ಸಮಾಜನು ಒಳ ಹೊಡೆದಾಡುವಂತ ರೀತಿ ಆಗ್ಬಾರ್ದು, ಸಮಾಜ ದಿಕ್ ತಪ್ಪಬಾರ್ದು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಮನೆ ಮನೆಗೆ ಬಂದು ಏನೋ ಜಾತಿ ಗಣತಿಯನ್ನ ಮಾಡ್ತಾ ಇದ್ರೆ, ಇವತ್ತು ಕೊರಟಗೆರೆ ತಾಲೂಕು ಒಂದಲ್ಲ, ಇಡೀ ಕರ್ನಾಟಕ, ಇಡೀ ತುಮಕೂರು ಜಿಲ್ಲೆಯಲ್ಲಿರುವಂಥ ಸಮಸ್ತ ಕುಂಚಿಟಿಗ ಬಾಂಧವರು ನಿಮ್ಮ ಮನೆಗಳಿಗೆ ಬಂದಾಗ ನಿಮ್ಮ ಅಕ್ಕಪಕ್ಕದ ನಿಮ್ಮ ಕುಲ ಬಾಂಧವರಿಗೆ ಮಾಹಿತಿಯನ್ನು ಕೊಟ್ಟು ಜಾತಿ ಅಂತ ಬಂದಾಗ ಒಂಬತ್ತನೇ ಕಾಲಮಲ್ಲಿ ಕುಂಚಿಟಿಗ ಅಂತ ಬರೆಸ್ಬೇಕು. Code number A zero seven nine five ಅಂತ ಏನಿವತ್ತು ಸರ್ಕಾರ ನಿಗದಿಪಡಿಸಿದೆ.
ಏನು ಸಮೀಕ್ಷೆ ನಡೀತದೆ ಸರ್, ರಾಜ್ಯ ಸರ್ಕಾರ ಸಮೀಕ್ಷೆ ಮಾಡಕ್ಕೆ ಹೊರಟಿದೆ. ಸಮೀಕ್ಷೆಯಲ್ಲಿ ನಮಗೆ ಹೊಸದಾಗಿ ಒಂದು ಇದೇನು ಜೀರೋ ಸೆವೆನ್ ನೈನ್ ಫೈವ್ ಅಂತ ಕೋಡ್ ಕೊಟ್ಟಿದ್ದಾರೆ. ದಯವಿಟ್ಟು ನಮ್ಮ ಏನು ನಮ್ಮ ಮಾಧ್ಯಮ ಮಿತ್ರರಿಗೆ ನಾವು ಹೇಳೋದು, ನಾವು ಪ್ರಚಾರ ಕೊಡೋದಕ್ಕಿಂತ ಜಾಸ್ತಿ ನೀವು ಮನ್ಸು ಮಾಡಿದ್ರೆ ಅದು ಬೇಗ ಪ್ರಚಾರ ಆಗ್ತದೆ. ನಾವು ಎಷ್ಟೇ ಮನೆ ತಲುಪಿ ಎಷ್ಟೇ ದೂರ ಹೋದ್ರೂ ನಾವು ಅಷ್ಟು ಬೇಗ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ. ತಾವೆಲ್ಲ ಇದು ಪೂರ್ಣ ಸಹಕಾರ ನಮ್ಗೆ ಸಹಕಾರ ಕೊಟ್ಟು ಆದಷ್ಟು ಶೀಘ್ರವಾಗಿ ತಮ್ಮ ಎಲ್ಲ ಪತ್ರಿಕೆಯಲ್ಲೂ ನಮ್ಮ ಸುದ್ದಿನ ಪ್ರಕಟಣೆ ಮಾಡೋದ್ರ ಮುಖಾಂತರ ನಮ್ಮ ಜನಗಳಿಗೆಲ್ಲ ಇದು ಮನವರಿಕೆ ಆಗೋ ರೀತಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಏನು ಸರ್ಕಾರ ಒಂದು ಜನಗಣತಿ ಇದೆ, ಇದರಲ್ಲಿ ನಾವು ಒಂದು ಒಗ್ಗಟ್ಟಿನ ಮಂತ್ರವನ್ನು ಸ್ಥಾಪಿಸಿದ್ರೆ, ಹಾಗೆ ನೋಡಿದರೆ ನಾವೆಲ್ಲ ರಾಷ್ಟ್ರಕವಿ ಕುವೆಂಪು ಅವರ ಇದರಲ್ಲಿ ಒಂದೇ ಮತ, ಒಂದೇ ಕುಲ, ಒಂದೇ ಜನ, ಆ ರೀತಿ ನಾವೆಲ್ಲ ಇದ್ದೀವಿ. ಆದ್ರೂ ಇಲ್ಲಿ ಒಂದು ನಮ್ಮ ರಿಸರ್ವೇಶನ್ ನಾವು ಪಡಿಬೇಕು. ನಮ್ಮ ಏನು ಬುಡಕಟ್ಟು ಜನಾಂಗ ಇದೆ, ಅವರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ. ನಾವೆಲ್ಲ ಒಂದಷ್ಟು ಜನ ದೊಡ್ಡ ದೊಡ್ಡದಾಗಿ ಕಾರು, ಬೈಕು ಹಿಂಗೆಲ್ಲ ಓಡಾಡ್ತೀವಿ. ಬಹಳ ನಮ್ಮಲ್ಲಿ ಬಹಳಷ್ಟು ಜನ ನಿಕೃಷ್ಟವಾದ ಒಂದು ಇದನ್ನ ಅನುಭವಿಸ್ತಾ ಇರ್ತಾರೆ. ಅವ್ರಿಗಾದ್ರೂ ಸ್ವಲ್ಪ ಏನಾದರೂ ಅನುಕೂಲ ಆಗಲಿ ಅಂತ ಹೇಳಿ ಆ ಪರಮ ಪೂಜ್ಯ ಸ್ವಾಮೀಜಿಯವರು ಬಹಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಹೋರಾಟ ಇನ್ನೇನು ಕೆಲವೇ ದಿನ ದಿನಗಳಲ್ಲಿ ಅದು ಅನುಕೂಲ ಆಗ್ಬೋದು ಅಂತ ಭಾವಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬ ತಾಲ್ಲೂಕಿನ ನಮ್ಮ ಕುಂಚಿಟಿಗ ಜನಾಂಗದ ಪ್ರತಿಯೊಬ್ಬರು ಅವರು ಅವರೇನಾದರೂ ಸರ್ಕಾರದವರು ಮನೆಗೆ ಬಂದಾಗ ನಮ್ದು ರಾಷ್ಟ್ರೀಯತೆ ಅಂದಾಗ ನಾವು ಭಾರತೀಯರು ಅಥವಾ ಇಂಡಿಯನ್ ಅಂತ ಅನ್ಬೇಕು. ಧರ್ಮ ಬಂದಾಗ ಹಿಂದೂ ಮತ್ತು ಹಿಂದೂ ಅಂತ ಸೂಚಿಸಬೇಕು. ಜಾತಿ ಅಂದಾಗ ಕುಂಚಿಟಿಗ ಅಂತ ಇರಬೇಕು. ಕೋಡ್ ಸಂಖ್ಯೆ A zero seven nine five ಈ ರೀತಿ ನಮೂದಿಸಿ ನಮ್ಮ ಒಗ್ಗಟ್ಟಿಗೆ ಬಲ ತರಬೇಕು ಅಂತ ಎಲ್ಲ ಸಮಾಜ ಬಾಂಧವರಲ್ಲಿ ನಾನು ಕೇಳ್ಕೊಳ್ತಾ, ತಮಗೆ ತಾವೆಲ್ಲ ಬಹಳ ಸ್ನೇಹಿತರು, ಮಾಧ್ಯಮ ಸ್ನೇಹಿತರು ಬಹಳಷ್ಟು ಇಷ್ಟು ದಿನ ನಮಗೆಲ್ಲ ಬಹಳ ಸಹಕಾರ ಮಾಡ್ಕೊಂಡು ಬಂದಿದ್ದೀರಿ. ಇದೊಂದು ಒಂದು ಈ ಒಂದು ಕಾರ್ಯಕ್ರಮ ನಮಗೆ ಬಹಳವಾಗಿ ಅನುಕೂಲ ಆಗ್ತದೆ. ತಾವು ದಯಮಾಡಿ ಈ ನಾ ತಮ್ಮ ಇದರಲ್ಲಿ ಪ್ರಚಾರ ಮಾಡ್ತಾ ಮಾಡ್ತೀರಾ ಅಂತ ಹೇಳ್ತಾ ಎಲ್ರಿಗೂ ಒಂದ್ಸ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕುಂಚಿಟಿಗ.
ಅಂತೇಳಿ ಹೊರಟೈತೆ. ಆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಮ್ಮ ಕುಂಚಿಟಿಗ ಜನಾಂಗಕ್ಕೆ ಝೀರೋ ಸೆವೆನ್ ನೈನ್ ಫೈವ್ ಅಂತ ಕೋಡ್ ಕೊಟ್ಟಿದೆ. ನಮ್ಮ ಜನಾಂಗದ ಎಲ್ಲ ಎಲ್ಲ ಮುಖಂಡರುಗಳು ಸೇರಿ ಜನಗಳಿಗೆ ಅದೊಂದು ಮನವರಿಕೆ ಮಾಡಿಕೊಟ್ಟು zero seven nine four five ಕೋಡ್ನ ನಮೂದಿಸಬೇಕು ಅಂತ ಕೇಳ್ಕೊತೀವಿ. ಅದೇ ಉದ್ದೇಶಕ್ಕೆ ಇವತ್ತು ಕರೆದಿರೋದು ಪ್ರೆಸ್ ಮೀಟು. ದಯಮಾಡಿ ಎಲ್ಲ ಇದನ್ನ ಪ್ರಸಾರ ಮಾಡಬೇಕು. ಈ ವಿಚಾರವಾಗಿ ಯಾವುದೇ ಗೊಂದಲ ಇಲ್ಲದೆ ಝೀರೋ ಸೆವೆನ್ ನೈನ್ ಫೈವ್ ಕೋಡ್ನ ಹಾಕಬೇಕು ಅಂತ ಕೇಳ್ಕೊತೀವಿ.